ಹಾಂ ಸರ್.
ಜೊತೆಗೆ ಮಣ್ಣಿನ ಗುಣ ಹೇಗಿದೆ ಅನ್ಸುತ್ತೆ ನಿಮಗೆ?
ಮಣ್ಣಿಂದ ಅಷ್ಟೊಂದು ಹೇಳ್ಕೊಳ್ಳೋ ಲೆವೆಲ್ನಾಗ ಇಲ್ಲ ಸರ್ ಅದು ಮಣ್ಣು.
ಹಾ ಹಾ ಅಲ್ಲ, ಗೋಡು ಟೈಪ್ ಮಣ್ಣು ಬರ್ತದ, ಕೆಂಪು ಮಣ್ಣು ಇದು?
ಆದ್ರೂ ಪರವಾಗಿ ಇದು ಎರೆ ಮಣ್ಣು ಟೈಪ್ ಬರುತ್ತೆ ಸರ್.
ಎರೆ ಮಣ್ಣು ಟೈಪ್ ಅಂದ್ರೆ ಗೋಡು ಮತ್ತು ಎರೆ ಎರಡು ಮಿಕ್ಸ್ ಬರ್ತದ ಇದು.
ಎರೆ ಮಣ್ಣು ಮಿಕ್ಸ್ ಬರುತ್ತೆ.
ಅವಾಗ ನೀರು ಹೆವಿ ಬೇಕು, ನೀರು ಜಾಸ್ತಿ ಬೇಕು ಈ ಮಣ್ಣಿಗೆ, ಹೌದಲ್ರಿ ಸರ್?
ಹಾಂ, ಬೇಕಾಗತ್ತೆ ಜಾಸ್ತಿ ಬೇಕಾಗುತ್ತೆ. ಹೌದು.
ಈಗ ಗೌಡ್ರೆ, ಈಗ 18ನೇ ವರ್ಷದ ಪ್ಲಾಟ್, 15 ವರ್ಷದ ಪ್ಲಾಟ್ ನಿಮ್ಮದು.
ಹ್ಞೂ ಸರ್.
ಇದು ಯಾವ ತಳಿ?
ಇದು ಸಾಗರ ಸರ್, ಸಾಗರ ಕೆಳದಿ ಮಾಸೂರು ಅಡಿಕೆ ಅಂತ.
ಸಾಗರದ್ದು, ಸಾಗರ ತಳಿ. ಈಗ ನಮ್ದು ಅರೆಮಲ್ನಾಡು ಏರಿಯಾ, ಸಾಗರ ಭಾಗದ ತಳಿ ನೀವು ಹಚ್ಕೊಂಡು ಇಲ್ಲಿವರೆಗೂ ತೋಟ ಬೆಳೆದಿದ್ರಿ.
ಹೌದು ಸರ್, ಬೆಳೆದಿದೆ ಸರ್.
ಎಷ್ಟೇ ವರ್ಷ ಕ್ರಾಪ್ ಸ್ಟಾರ್ಟ್ ಆಯ್ತಿದು?
ಇದು 6-7 ವರ್ಷದಿಂದ ಸ್ಟಾರ್ಟ್ ಆಯ್ತು ಸರ್.
7 ವರ್ಷದಿಂದ ಅಡಿಕೆ ಬರ್ತಾ ಐತೆ.
ಪಕ್ಕಾ ಇದು ನಮಗೆ ಕ್ಲಿಯರ್ ಆಗಿ ಅಂದರೆ 7 ವರ್ಷದಿಂದನೂ ಕರೆಕ್ಟಾಗಿ ಬರೋದು.
ನೀವು ನಮಗೆ ಸಿಕ್ಕಿದ್ದು ಕರೆಕ್ಟಾಗಿ 11ನೇ, ಈಗ 10 ವರ್ಷ ತುಂಬಿ 11ನೇ ವರ್ಷದ್ದು ಇದು ನಾನು ವಿಡಿಯೋ ಮಾಡ್ತಿರೋದು, ಹೌದಾ?
ಹೌದು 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 ಸರ್, ಹೌದು ಹೌದು ಸರ್,
ನಾನು ಅಡ್ವೈಸ್ ಮಾಡ್ತಾ ಇರೋದು. ನೀವು 11ನೇ ವರ್ಷದಿಂದ ಅಂದರೆ ನನಗೆ ಅದಕ್ಕಿಂತ ಹಿಂದಿನ ನನಗೆ ಗೊತ್ತಿಲ್ಲ ಹಿಂದೆನೆ, ಯಾಕಂದ್ರೆ ನಿಮ್ದು 15 ವರ್ಷದ್ದು.
ಹೌದು ಸರ್, ಹೌದು ಸರ್,
ಅವಾಗ ನೀವು ಕ್ರಾಪ್ ಎಷ್ಟು ದಿವಸ ಅಲ್ಲೇ ಸಿಗಾಕತ್ತಿತ್ತು ನಾವು ಬಂದಾಗ, ಅಲ್ಲೇ ಕ್ರಾಪ್ ಸ್ಟಾರ್ಟ್ ಆಗಿತ್ತು ನಾವು ಬಂದಾಗ.
ಹೌದು ಸರ್, ಸಿಗ್ತದೆ. ಹೌದು ಹೌದು
ಹಾಗಾಗಿ ನನಗೆ ಅದ್ರ ಬಗ್ಗೆ ಹಿನ್ನೆಲೆ ಗೊತ್ತಿಲ್ಲ. ಮತ್ತು ಹಿಂದಿಂದ ಮಧ್ಯದಿಂದ ಮಾಡಿದ್ದಲ್ಲ ಇದು, ಸ್ಟಾರ್ಟಿಂಗಿಂದ ಮಾಡಿದ್ದು.
ಹೌದು, ಮೊದಲಿಂದ ಮಾಡಿದ್ದಲ್ಲ ಸರ್. ಹೌದು.
ಮತ್ತು ಮೊದಲು ನಮ್ಮ ಗ್ರೀನ್ ಪ್ಲಾಂಟ್ ಸೇರೋದಕ್ಕಿಂತ ಮೊದಲು ಏನಾದ್ರು ರಾಸಾಯನಿಕಗಳು ಬಳಸ್ತಿದ್ರ? ಇದಕ್ಕೆ ಬಳಸಿದ್ರ?
ಹಾಂ, ರಾಸಾಯನಿಕ ಬಳಸ್ತಿದ್ವಿ ಸರ್, ಬಳಸಿದ್ವಿ.
ಎಷ್ಟು ಹಾಕ್ತಿದ್ರಿ? ಇದು 2 ಎಕರೆ ಅಲ್ರಿ?
ಹಾಂ, 2 ಎಕರೆ ಸರ್. ಇದು ಗಿಡ ಸಂಖ್ಯೆ ಮೊನ್ನೆ ರೈತರು ಬಂದರು ಇದು 2 ಎಕರೆ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರು ಸರ್.
2 ಎಕರೆ. ಗಿಡ ಸಂಖ್ಯೆ ಎಷ್ಟು ಬರ್ತದೆ ಟೋಟಲ್ ಇದು? ಹಾ,
ಮತ್ತೆ ತಿರ್ಗಾ ಅವ್ರನ್ನ ಇಟ್ಕೊಂಡೇ ಕೌಂಟ್ ಮಾಡಿದ್ವಿ, ಗಿಡ ಎಣಿಸಿದ್ವಿ.
ಗಿಡ ಎಣಿಸಿದ್ರಾ? ಹಾ ಹಾ,
1216 ಗಿಡ ಇದೆ, 16 ಗಿಡ ಇದೆ,
1216. ಹಂಗೆ ವಿಡಿಯೋ ಮೇಲ್ ಮಾಡ್ತಾ ಮಾಡು. ಹಾಂ, 1216 ಗಿಡ ಮಾಡಿದೆ.
16 ಗಿಡ ಇದೆ ಸರ್. ಹ್ಞೂ ಸರ್.
ಅಲ್ಲಿಗೆ 1216 ಅಂದರೆ ಕಾಯಿ ಬಿಡುವಂಥದ್ದು ಎಷ್ಟಿರ್ಬೋದು ಅಂತ ಅನ್ಸುತ್ತೆ?
ಕಾಯಿ ಬಿಡೋದು ಒಂದು 1100 ಗಿಡ ಅಂತೂ ಇದೆ ಸರ್.
1100 ಗಿಡ ಕಾಯಿ ಬಿಡುತ್ತೆ ಅಂದ್ರೆ.
ಹಾಂ, ಆಮೇಲೆ ಕೆಲವೊಂದು ಗಿಡ ಹೋಗಿದಾವೆ ಸರ್, ಅವೆಲ್ಲ ಬಿಟ್ಟರೆ
ಹಾಂ ಹಾಂ ಹಾಂ. ಆಮೇಲೆ ಕೆಲವೊಂದು ಒಂದೊಂದೇ ಬಿಟ್ಟಿರ್ತವೆ ಅಥವಾ ಸ್ವಲ್ಪ ವೀಕ್ ಇರ್ತಾವೆ, ಅಥವಾ ಇದ್ದಾಗ ಆಟೋಮೆಟಿಕ್ ಆಗಿ ಅದ್ರ ಲೆಕ್ಕ ಹಿಡಿಯಕ್ಕೆ ಬರಲ್ಲ ನಾವು.
ಬಿಟ್ಟಿರ್ತಾವೆ, ವೀಕ್ ಇರ್ತಾವೆ, ಲೆಕ್ಕ ಹಿಡ್ಯಾಕ ಬರಂಗಿಲ್ಲ ಸರ್.
ಸರಿ ಗೌಡ್ರ, ಈಗ 1100 ಅಂತ ನೀವು ಗಿಡ ಹಿಡ್ಕೊಂಡಾಗ ಅಂದಾಜು ಒಂದು 2 ಎಕರೆ ಅಂತ ಇಟ್ಕೊಳೋಣ.
ಹ್ಞೂ, ಹಾಂ, 2 ಎಕರೆ.
ಯಾಕಂದ್ರೆ 9 by 9 ಅಂತ ಹಿಡಿದ್ರು ನಾವು 550 ಗಿಡ ಕೂಡುತ್ತೆ ಆ ಲೆಕ್ಕದಲ್ಲಿ ಅಂತ ಹೇಳಿ 2 ಎಕರೆನೇ ಲೆಕ್ಕ.
ಹಾಂ, ಇದು ಹಾಂ ಸರ್, ಹೌದು ಸರ್,
ಜಮೀನು ಜಾಸ್ತಿ ಇರ್ಬೋದು, ಒಂದು 5 ಗುಂಟೆ 2 ಗುಂಟೆ ಜಾಸ್ತಿ ಇರ್ಬೋದು. ಆದ್ರೆ ಗಿಡ ಸಂಖ್ಯೆ ಲೆಕ್ಕ ಹಾಕಿದಾಗ ನಾವು ಅಥವಾ ಡಿಸ್ಟೆನ್ಸ್ ಲೆಕ್ಕ ಹಾಕಿ 9 9 ಮಾಡಿದ್ರೆ ನಾವು 550 ಗಿಡ ಕೂಡುತ್ತೆ.
ಹೌದು ಹೌದು ಸರ್,
ಅದ್ರ ಲೆಕ್ಕದಲ್ಲಿ 1100 ಗಿಡ ಅಂದ್ರೆ 2 ಎಕರೆನೇ ಲೆಕ್ಕ.
ಕೊಂಡುತ್ತೆ. ಹಾಂ ಸರ್,
ನಿಮ್ದು ವ್ಯತ್ಯಾಸ ಇರ್ಬೋದು, ಸಹ ಗಿಡ ಹಚ್ಚಿರೋದು ಹಿಂದೆ ಮುಂದಾಗಿರ್ಬೋದು, ಅಥವಾ 8 ನೀವು ಜಿಗ್ ಜಾಗ್ ಟೈಪಲ್ಲಿ ಮಾಡ್ಕೊಂಡಿರಿ, ಬೇರೆ ಬೇರೆ ಇರುತ್ತೆ.
ಜಿಗ್ ಜಾಗ್ ಟೈಪ್ ಮಾಡಿ. ಹಾಂ ಸರ್.
ಆ ಹಿಂದೆ ನೀವು ರಾಸಾಯನಿಕ ಬಳಕೆ ಮಾಡ್ತಿದ್ರಿ. ಈಗ ನನಗೆ ಸಿಕ್ಕಾದ್ಮೇಲೆ 9-10 ವರ್ಷದ ನಂತರ ಈಗೇನು ಗ್ರೀನ್ ಪ್ಲಾಂಟ್ ಪ್ರಾಡಕ್ಟ್ ಅನ್ನು ಸ್ಟಾರ್ಟ್ ಮಾಡ್ಕೊಂಡ್ರಿ, ಅಲ್ಲಿಂದ ಇಲ್ಲಿವರೆಗೂ ಬದಲಾವಣೆಗಳು ಏನಾದ್ರು ನೋಡ್ತಾ ಇದ್ರೆ
ಇದರಲ್ಲಿ ತುಂಬ ಬದಲಾವಣೆ ಆಗಿದೆ ಸರ್.
ಏನೇನು ಬದಲಾವಣೆ ಅನ್ಸುತ್ತೆ ನಿಮಗೆ ಹಾಗೆ?
ಗಿಡ ಒಳ್ಳೆ ಚೆನ್ನಾಗಿ ಡೆವಲಪ್ ಆಯಿತು.
ಹಾ
ಆಮೇಲೆ ಇಳುವರಿಯಲ್ಲಿ ರೈಸ್ ಆಗ್ತಾ ಬಂತು.
ಹಾ, ಈಗ ಸದ್ಯ ಹಾಲಿ ಎಷ್ಟು ಬರ್ತಾ ಇದ್ರಿ
ಈಗ 90 ಕ್ವಿಂಟಲ್ ಆಗಿದೆ ಸರ್ ಆಲ್ರೆಡಿ ಈ ವರ್ಷದ್ದು.
ಈ ವರ್ಷದ್ದು?
ಈಗ 2 ಕಟಾವ್ ಆಗಿದೆ, 2 ಕಟಾವ್ ಆಗಿದೆ, 90 ಕ್ವಿಂಟಲ್ ಆಗಿದೆ ಸರ್.
ಈಗ ಹಾ ಹಾ ಹಾ,
ಇನ್ನೂ 2 ಕಟಾವ್ ಇದೆ.
ಗೊನೆಗಳನ್ನ ಜೂಮ್ ಮಾಡ್ಕೊಂಬಲ್ಲಾರೆ, ಕೊನೆಗಳಿಗೆ ಜೂಮ್ ಮಾಡ್ಕ ಕಟ್ ಮಾಡ್ಕ ನೋಡ್ಕ ಹೆಂಗೆ ಬಂತ ಹಂಗೆ ಮಾಡ್ಕೊ. ಅಲ್ಲ, ನಿಮಗೆ ಈಗ ಎರಡನೇ ಕಟಿಂಗ್ ಮುಗ್ದೈತಿ, ಈಗ 90 ಕ್ವಿಂಟಲ್ ಆಗಿದೆ.
ಹಾಂ, ಎರಡನೇ ಕಟಾವ್ ಆಗಿದೆ.
ಗೌಡ್ರ, ಈಗ ಇರೋಂಥದ್ದು ಗಿಡದಲ್ಲೇ ಅಂದಾಜು ಇನ್ನೂ ಕ್ರಾಪ್ ಎಷ್ಟು ಬರ್ಬೋದು ಅಂತ ಏನಾರು ಊಹೆ ಐತಾ? ಅಥವಾ ಯಾರಾದರೂ ಹೇಳಿದ್ದು, ಅಥವಾ ನಿಮ್ಮ ಕಟಿಂಗ್ ಮಾಡೋರು ಹೇಳಿದ್ದಾಗ್ಲಿ, ಅಥವಾ ರೈತರು ಬಂದಿದ್ದಾರ ನೋಡಿದ್ದು ಹೇಳಿದ್ದಾಗ್ಲಿ ಈ ವಿಚಾರದಲ್ಲೇ?
ಇನ್ನು ರೈತರು ಹೇಳಿದ್ದು ಇನ್ನೊಂದು 150 ಕ್ವಿಂಟಲ್ ಅಂತೂ ಬರುತ್ತೆ ಅಂತ ಹೇಳ್ತಿದ್ದಾರೆ ಸರ್.
ಇನ್ನೂ 150 ಕ್ವಿಂಟಲ್ ಬರ್ಬೋದು.
ಇನ್ನೂ 150 ಬರುತ್ತೆ ಅಂತಿದೆ.
ಅಲ್ಲಿ ನಮಗೆ 150 ಪ್ಲಸ್ 90, ಅಲ್ಲಿಗೆ ನಮಗೆ ಎಷ್ಟಾಯ್ದಂಗೆ ಆಯ್ತು?
90
240 ಕ್ವಿಂಟಲ್ ಬಂದಾಗತ್ತೆ, ಅಂದ್ರೆ 240 ಕ್ವಿಂಟಲ್.
40 ಕ್ವಿಂಟಲ್ ಆಯ್ತು. ಹೌದು ಸರ್.
ನಾನು ನಿಮಗೆ ಈ ಹಿಂದೆ ಅಂದ್ರೆ ಹಿಂದಿನ ವರ್ಷ ಬಂದಾಗ ನೀವು ಆಲ್ರೆಡಿ 3 ವರ್ಷ ಡಿಸ್ಕಂಟಿನ್ಯೂ ಆಗಿತ್ತು ಮಧ್ಯದಲ್ಲೇ.
ಇನ್ನು ಎರಡು ವರ್ಷ ಡಿಸ್ಕಂಟಿನ್ಯೂ ಆಗಿತ್ತು ಸರ್.
2 ವರ್ಷ ನೀವು ಪೂರ್ಣ ಬಿಟ್ಟಿದ್ರಿ. ಬಿಟ್ಟಿದ್ರಿ ಅಂದ್ರೆ ಏನು, ಕಮ್ಮಿ ಮಾಡ್ಕೊಂಬಂದ್ರಿ ನೀವು.
ಬಿಟ್ಟಿದ್ವಿ ಸರ್. ಡೋಸ್ ಕಮ್ಮಿ ಕೊಟ್ಟಿದ್ವಿ ಸರ್.
ನನಗೆ ಭಾಳ ಆಗುತ್ತೆ ಸರ್ ಅಮೌಂಟು, ಅದಕ್ಕೆ ಸದ್ಯಕ್ಕೆ ಈಗ ಏನೋ ಕಮಿಟ್ಮೆಂಟ್ ಅದಾವೆ ನಾವು, ಅದಕ್ಕೆ ತೊಂದರೆ ಐತಿ ಅನ್ನೋದಕ್ಕೆ ನೀವೇನ್ ಮಾಡಿದ್ರಿ, ಕಡಿಮೆ ಪ್ರಮಾಣದಲ್ಲಿ ಹಾಕ್ತೇನೆ ಅಂತ ತಗೊಂಬಂದ್ರಿ.
ಹೌದು ಸರ್.
ಹಾಗಂತ ರಾಸಾಯನಿಕ ಏನು ಬಳಕೆ ಮಾಡಿಲ್ಲ ನೀವು, ಹೌದಲ್ರಿ?
ಮಾಡಿಲ್ಲ ಸರ್.
ಮತ್ತೆ ಬಳಸಿದ್ರ ಆ ಟೈಮಲ್ಲೇ ಬಳಸಿದ್ರ?
ಒಂದು ವರ್ಷ ರಾಸಾಯನಿಕ ಬದಲಾವಣೆ ಮಾಡಿದ್ವಿ ಸರ್, ಬಳಸಿದ್ವಿ ಸರ್.
ಹಾ.
ಆದರೆ ಅದು ಈಗ ಅದೇ ಕಾಸ್ಟ್ ಜಾಸ್ತಿ ಆಗುತ್ತೆ ಅಂತ ಈ ಥರ ಇದು ಮಾಡಿಬಿಟ್ಟು ರಾಸಾಯನಿಕ ಬಳಸಿ ಸರ್.
ಓ, ನಮ್ಮ ಹತ್ರ ಬಂದಾದ್ಮೇಲೂ ನೀವು ಮಧ್ಯದಲ್ಲೇ 2 ವರ್ಷ ಬಿಟ್ಟಿದ್ರಲ್ಲ, ಅದ್ರಲ್ಲಿ 1 ವರ್ಷ ರಾಸಾಯನಿಕ ಬಳಸಿದ್ರಿ.
ಬಂದದು ಹಾಂ, ಒಂದು ವರ್ಷ ರಾಸಾಯನಿಕ ಬಳಸಿದ್ವಿ ಸರ್.
ಓಹೋ, ಎಷ್ಟು ಹಾಕಿದ್ರಿ?
ಆವಾಗ 140 ಆಯ್ತು ಸರ್.
ಎಷ್ಟು ಹಾಕಿದ್ರಿ?
ಅದು ಒಂದು 30,000 ರೂಪಾಯ್ದು ಏನೋ ಹಾಕಿದಂಗೆ ಆಯ್ತು.
ರಾಸಾಯನಿಕ ಗೊಬ್ಬರ ಹಾಕಿದ್ರಿ.
ಹೌದು ಸರ್, 2 ಎಕರೆ ಜಮೀನು.
ಆ ರಾಸಾಯನಿಕ ಗೊಬ್ಬರ ಹಾಕಿದ್ರಲ್ಲ, ಹಾಕಿದ ವರ್ಷ ಎಷ್ಟು ಬಂತು?
ಅದು 140 ಕ್ವಿಂಟಲ್ ಆಯ್ತು ಸರ್.
ಅದ್ರ ಹಿಂದ್ಗಡೆ,
ಅದ್ರ ಹಿಂದ್ಗಡೆ 160 ಆಗಿತ್ತು ಸರ್.
ಅದ್ರ ಹಿಂದೆ
ಅದ್ರ ಹಿಂದೆ 210 ಆಗಿತ್ತು ಸರ್.
ಹೈಯೆಸ್ಟ್ ಎಷ್ಟಾಗಿತ್ತು ಟೋಟಲಿ?
210 ಆಗಿತ್ತು ಸರ್.
210 ಕ್ವಿಂಟಲ್ ತನಕ ಆಲ್ರೆಡಿ ಗ್ರೀನ್ ಪ್ಯಾನಲ್ ಬಂದಿತ್ತು.
ಬಂದಿತ್ತು ಸರ್.
ಬಂದು ನೀವು ಖರ್ಚು ಜಾಸ್ತಿ ಆಗುತ್ತೆ ಅಂತೇಳಿ ಏನ್ ಮಾಡಿದ್ರಿ, ರಾಸಾಯನಿಕಕ್ಕೆ ಹೋಗಿದ್ರಿ.
ಮತ್ತೆ ರಿಟರ್ನ್ ಹೋಗಿದ್ವಿ,
ಆ ರಾಸಾಯನಿಕಕ್ಕೆ ಹೋಗಿದ ವರ್ಷ ನಿಮಗೆ 140ಕ್ಕೆ ಬಂದಿತ್ತು.
ಬಂದಿತ್ತು ಸರ್.
ಅಂದ್ರೆ 210 ಇರುವಂತ ತೋಟ 140ಕ್ಕೆ ಬಂತು.
40ಕ್ಕೆ ಬಂತು ಸರ್.
ಈ ಸರಿಯಾ ಕರೆಕ್ಟಾಗಿ ನೀವು ಹೇಳ್ತಿರೋದು, ಯಾಕಂದ್ರೆ ನನಗೆ 2 ವರ್ಷ ಬಂದಿದ್ದಿಲ್ಲ ಮಧ್ಯೆ ನಾನು.
ಹೌದು ಹೌದು ಸರ್, ಬಂದಿದ್ದಿಲ್ಲ ಸರ್. ಅದ ನೀವು ಮತ್ತೆ ರಾಸಾಯನಿಕ ಬಳಸಿವಿ ಅಂದ್ರೆ ಮತ್ತೆ ನೀವು ಇದು ಗ್ರೀನ್ ಪ್ಲಾಂಟ್ ಇದು ಮಾಡಂಗಿಲ್ಲ ಅಂತ ಹೇಳ್ಬಿಟ್ಟು ನಾವು ನಿಮಗೆ ಹೇಳಕ್ ಹೋಗಿಲ್ಲ ಸರ್.
ಹಾ, ಓ, ಇವತ್ತು ಬಾಯ್ ಬಿಟ್ಟಿರಿ ಹಂಗಾರೆ.
ಅದು
ನನಗೆ ಇಷ್ಟು ವಿಡಿಯೋಗಳಲ್ಲೂ ಈ ವಿಷಯ ಹೇಳಿಲ್ಲ. ಮತ್ತೆ ನಾನು ಏನು ಅನ್ಕೊಂಡೆ ರೈತರ ಹತ್ರ, ಹಾಗಂತೇಳಿ ರಾಸಾಯನಿಕ ಬಳಸಿಲ್ಲ ಅಂತ ನಾನು ಬೇರೆ ಹತ್ರ ಹೇಳಿ ಮಾತಾಡಿದ್ದೆ.
ಹೇಳಿಲ್ಲ ಸರ್.
ನಿಜವಾಗ್ಲೂ ನೀವು ಹೇಳಿದ ವಿಚಾರ ಚಲೋ ಆಯ್ತು.
ಇಲ್ಲ ಸರ್.
ಈ ಮೂಲಕ ವಿಡಿಯೋದಲ್ಲಿ ನಾನು ನೋಡುವಂತ ನಮ್ಮ ಅನೇಕ ರೈತಾಪಿ ಕುಟುಂಬ ಕೇಳೋದಿಷ್ಟೇ, ನಮ್ಮ ಗೌಡ್ರು ಆಲ್ರೆಡಿ ಇವತ್ತು ಬಾಯ್ ಬಿಟ್ರು ಸತ್ಯನ.
ಹೌದು
ನಿಜವಾಗ್ಲೂ ನಾನು ಅನ್ಕೊಂಡಿದ್ದಿಲ್ಲ, ಯಾಕಂದ್ರೆ ಕೆಮಿಕಲ್ ಬಳಸಿಲ್ಲ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ಇವರು ರಾಸಾಯನಿಕಗಳನ್ನು ಬಳಕೆ ಮಾಡಿದ್ರು. ಆ 30,000 ರೂಪಾಯಿ ಕೆಮಿಕಲ್ ಬಳಸಿ ಆ ವರ್ಷ 30,000 ಹಾಕಿದ್ರ ಟೋಟಲಿ, ಅಂದ್ರೆ 2 ಟೈಮು 3 ಟೈಮು ಎಷ್ಟು ಅಲ್ಲ, ಒಂದೇ ಟೈಮ್ 30,000.
ಹೌದು. ಹಾಂ, 30,000 ಹಾಕಿತ್ತು ಸರ್ ಟೋಟಲಿ ಸರ್. 2 ಎಕರೆಗೆ ಒಂದೇ ಟೈಮ್ ಹಾಕಿತ್ತು ಸರ್. ಒಂದೇ. ಹೌದು ಸರ್. ಅಂದರೆ ಇದು ಎಲ್ಲ ಕ್ಯಾಲ್ಸಿಯಮ್ಮು, ಆಮೇಲೆ ಮ್ಯಾಗ್ನೀಸಿಯಮ್ಸ್ ಎಲ್ಲ ನೀವು ಇದು
ಹಾ, ಅಂತ ಇಂಥವೆಲ್ಲ ಮಿಕ್ಸ್ ಮಾಡಿದ್ರಿ. ಒಂದೇ ಟೈಮಿಗೆ ಹಾಕ್ತಾರ ಗೊಬ್ಬರಗಳನ್ನ, ರಾಸಾಯನಿಕ ಗೊಬ್ಬರಗಳನ್ನ? ಯಾವತ್ತು ಡಿವೈಡ್ ಡಿವೈಡ್ ಆಗಿ ಕೊಡ್ಬೇಕಲ್ಲ,
ಈಗ ಹಾಕುವಾಗ ಒಂದು ಟೈಮ್ ಹಾಕಿಬಿಟ್ರೆ ಮುಗಿದು ಹೋಗುತ್ತೆ ಅಂತಂದು ಹಾಕಿದ್ವಿ ಸರ್.
ಮಾಡಿದ್ರಿ. 140 ಬಂತು. ಅವಾಗ ಏನು ನೀರಿನ ಸಮಸ್ಯೆ ಇರಲಿಲ್ಲ ನಿಮಗೆ.
ನೀರಿನ ಸಮಸ್ಯೆ ಇರಲಿಲ್ಲ ಸರ್.
ಸರಿ ಗೌಡ್ರ, ಈಗ ಹೋದ ವರ್ಷ ನಿಮ್ದು ಅಂದ್ರೆ ರಾಸಾಯನಿಕನ ಸಂಪೂರ್ಣ ಬಳಕೆ ಮಾಡಿದ್ರಿ, 140 ಬಂತು. ಅವಾಗ ನಿಮ್ಮ ವ್ಯಾಪಾರಸ್ಥರು ಅಂದ್ರೆ ಕಟಿಂಗ್ ಮಾಡುವಂತ ವ್ಯಕ್ತಿ ಬಂದ್ರು, ಅವ್ರು ನಿಮಗೆ ನೋಡಿದ್ರು,
ಕಟಿಂಗ್ ಮಾಡೋರು ಇದು ಹೇಳಿದ್ರು ಸರ್. ಆಮೇಲೆ ಗಿಡ ಡೌನ್ ಆಗಿಬಿಡುತ್ತೆ ಸರ್ ಆಟೋಮೆಟಿಕ್ ಆಗಿ.
ಅವ್ರು ಹೇಳಿದ್ರು ನಿಮಗೆ ಏನಂತ ಹೇಳಿದ್ರು?
ಹ್ಞೂ ಸರ್. ಗಿಡನ ಆಕಾರನೂ ಚೇಂಜ್ ಆಗಿಬಿಡುತ್ತೆ ಸರ್ ಇದು.
ಹಾ ಹಾ
ಆಮೇಲೆ ಆಕಾರ ಚೇಂಜ್ ಆಯ್ತು, ಇಳುವರಿನೂ ಕಡಿಮೆ ಆಯ್ತು ಸರ್.
ಹಾ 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 ಹಾ
ಇಳುವರಿನೂ ಕಮ್ಮಿ ಆದಮೇಲೆ ಮತ್ತೆ ನಾನು ತಿರ್ಗಾ ಮತ್ತೆ ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ದೆ ಸರ್.
ಹಾ.
ನೀವು ಕಾಂಟ್ಯಾಕ್ಟ್ ಮಾಡಿದ್ಮೇಲೆ
ನಾ ಏನು ಹೇಳಿದೆ ಅವಾಗ?
ನೀವು ನಮ್ಮ ನಾವು ಯಾವ ಥರ ಇದು ಡೋಸಸ್ ಅಂತ ಇದು ಮಾಡ್ತೇವೆ, ಮೆನ್ಷನ್ ಮಾಡ್ತೇವೆ, ಆ ಥರ ಕಂಟಿನ್ಯೂ ಮಾಡೋದಾದ್ರೆ ಮಾತ್ರ ನಾವು ಡೋಸಸ್ ಕೊಡ್ತೇವೆ ಅಂತ ಹೇಳಿದೆ ಸರ್.
ಹಾ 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 ಹಾ.
ಅದಕ್ಕೆ ನಾವು ಮತ್ತೆ ನೀವು ಹೇಳ್ದಂಗೆ ಮಾಡಿದ್ವಿ ಸರ್.
ಓಹೋ, ಈ
ನೀವು ಹೇಳ್ದಂಗೆ ಮಾಡಿದ್ಮೇಲೆ ನಾವು ಗಿಡ ಡೆವಲಪ್ ಆಗಲಿ ಅನ್ನೋ ಉದ್ದೇಶಕ್ಕೆ ಮಾಡಿದಂಗೆ ಸರ್ ನಾವು.
ಓ ಅಂದ್ರೆ ನಿಮಗೆ ಇಳುವರಿ ವಿಚಾರಕ್ಕಿಂತನೂ ವರ್ಷ, ಯಾಕಂದ್ರೆ ಗಿಡ ಆಲ್ರೆಡಿ ಡಲ್ ಹೊಡೆದಿದೆ, ಇನ್ನು ಮುಂದೆ ತೊಂದರೆ ಆಗುತ್ತೆ ಅಂತ ಗೊತ್ತಾದ ಮೇಲೆ ಮತ್ತೆ ಅವರು ವ್ಯಾಪಾರಸ್ಥರು ನಿಮ್ಮ ಹತ್ರ ಏನು ಕೇಣಿ ತಗೊಂಡವ್ರಿದ್ರು, ಅವರು ಬೈದು ಹೇಳಿದಂಗೆ, ಅಂದ್ರೆ ನೀವು ಹಣ ಯಾಕೋ ಗಿಡ ಬಹಳ ಲಾಸ್ ಆಗ್ತೈತೆ ಅಣ್ಣ, ನೋಡಂಗ್ ನೋಡು ಅಂತೇಳಿ ಈ ತರ ಇದ್ದಾಗ ನಿಮಗೆ ತಿಳಿಸಿದ ಮೇಲೆ ನೀವು ಆಟೋಮೆಟಿಕ್ ಮತ್ತೆ ಅಲರ್ಟ್ ಆಗಿ ನನ್ನ ಹತ್ರ ಕಾಂಟ್ಯಾಕ್ಟ್ ಮಾಡಿದ್ರಿ.
ಇಳುವರಿ ವಿಚಾರ ಹಾಂ ಡಲ್ ಆಗಿತ್ತು ಸರ್ ಅದು. ಹಾಂ ಹೌದು ಹೌದು ಸರ್. ಹೌದು ಸರ್. ಆಟೋಮೆಟಿಕ್.
ನಾನು ನನ್ನ ಕಂಡೀಷನ್ ಹೇಳಿದೆ ಮೊದಲು, ಯಾಕೆ ನಾನು ನಿಮ್ಮ ತೋಟಕ್ಕೆ ನಾನು ಬಂದೆ ಅಂದ್ರೆ ಗೌಡ್ರ ನಾನು ಹೇಳ್ದಂಗೆ ಕೇಳಂಗಿರ್ಬೇಕು.
ಹೌದು ಹೌದು ಸರ್.
ಹಿಂದೆ ಆಲ್ರೆಡಿ ನೀವು ತಪ್ಪು ಮಾಡ್ಕೊಂಡಿರಿ, ಮತ್ತು ರಾಸಾಯನಿಕಗಳಿಗೆ ಮತ್ತೆ ಮೊರೆ ಹೋಗಿರಿ ಅಥವಾ ಬಿಡ್ತೀರಿ ಅನ್ನೋದಾದ್ರೆ ಇಷ್ಟು ಚೆನ್ನಾಗಿ ಬಂದಿರೋ ತೋಟ ಅಂದ್ರೆ ಈ ನಾನು ಈ ಮೂಲಕ ಹೇಳೋದಿಷ್ಟೇ ರೈತರಿಗೆ, 110 ಕ್ವಿಂಟಲ್ ಅಂದ್ರೆ 210 ಕ್ವಿಂಟಲ್ ಅಡಿಕೆ 2 ಎಕರೆಯಲ್ಲಿ ತಗೊಂಡು ನಾನು ಖರ್ಚು ಜಾಸ್ತಿ ಆಗತ್ತೆ ಅಂತ ಬಿಟ್ಬಿಟ್ಟು ಇನ್ನೊಂದು ಕಡೆ ಹೋಗ್ತಾನೆ ಅನ್ನೋದಾದ್ರೆ ಅದಕ್ಕಿಂತ ಚೆನ್ನಾಗಿದ್ರೆ ನೀವೇನು ಬರೋಲ್ಲ.
ಹೌದು. ಹ್ಞೂ. ಹ್ಞೂ. ಬಿಟ್ಟೆ ಬರುತ್ತೆ, ಬರ್ತಿದ್ದಲ್ಲ ಸರ್.
ಈಗ ರಾಸಾಯನಿಕ ಗೊಬ್ಬರದಲ್ಲಿ ಅದೇನಾದ್ರು 210ಕ್ಕಿಂತ 250 ಆಗ್ಬಿಡುತ್ತೆ ಅಂದ್ರೆ ನೀವೇನು ಬರೋಲ್ಲ.
ಬರ್ತಿದ್ದಿಲ್ಲ ಅನ್ನೋದಕ್ಕಿಂತ ಸರ ಅವಾಗ ಒಂದ್ ಸ್ವಲ್ಪ ಅದೇ ಇದಾದ್ರೆ ಒಂದ್ ಸ್ವಲ್ಪ ಜಾಸ್ತಿ ಆಗುತ್ತಲ್ಲ, ಇನ್ನೂ ಜಾಸ್ತಿ ಆಗುತ್ತೆ.
ಹಾ ಹಾ ಹಾ
ಒಂದ್ ಸ್ವಲ್ಪ ಪಿಕಪ್ ಆದ್ಮೇಲೆ ಮತ್ತೆ ತಿರ್ಗಾ ಒಟ್ಟ ನಮ್ದು ಆರ್ಗ್ಯಾನಿಕ್ ಜಾಸ್ತಿ ಇದೆ ಸರ.
ಮಾಡ್ಬೇಕು ಅಂತ ಇತ್ತು, ಆದ್ರೆ ಒಂದ್ ಕಡೆ ಖರ್ಚು ಜಾಸ್ತಿ ಆಕತಿ ಅನ್ನೋದು ಒಂದು ಮೈಂಡ್ ಸೆಟ್ ಇತ್ತು.
ಮಾಡ್ಬೇಕು, ಖರ್ಚು ಜಾಸ್ತಿ ಆಗುತ್ತೆ. ಹೌದು ಸರ್.
ಅಲ್ಲಿ ಹೋಗಿ ನೀವು ಏನ್ ಮಾಡಿದ್ರಿ, ಅದನ್ನ ಪ್ರಯೋಗ ಮಾಡ್ಕೊಂಡು ಕಂಡುಕೊಂಡ್ರಿ ಸತ್ಯನ.
ಕಂಡ್ಕೊಂಡ್ವಿ. ಹೌದು.
ಅವಾಗ ಬರುತ್ತೆ ಅನ್ನೋದು ಆಯ್ತಾ ನಿಮಗೆ ಅಲ್ಲಿ ಕೆಮಿಕಲ್ ಉಲ್ಟಾ ಹೊಡ್ಯಾಕತ್ತು, ಹೌದಾ?
ಇಲ್ಲ ಸರ್, ಏನು ವರ್ಕೌಟ್ ಆಗ್ಲಿಲ್ಲ, ಉಲ್ಟಾ ಹೊಡ್ಯಾಕೈತೆ ಸರ್.
ಅವಾಗ ಆಯ್ತು. ಈಗ ಉದಾಹರಣೆ ಹಂಗೆ ನಾರ್ಮಲ್ ರೈತಾಪಿ ಕುಟುಂಬಕ್ಕೆ ಅರ್ಥ ಆಗ್ಬೇಕು ಅಂತ ಹೇಳ್ತಾರೆ ಈ ವಿಷಯನ.
ಹಾಂ ಸರ್. ಹಾಂ ಸರ್.
ನಿಮ್ದು 210 ಕ್ವಿಂಟಲ್ ಅವತ್ತಿನ ಟೈಮ್ ಬಿಡ್ರದು, ಅವತ್ತಿನ ಇಳುವರಿಗೆ ನೀವು 210 ಕ್ವಿಂಟಲ್ ತೆಗೆದಿದ್ರೆ ಹೈಯೆಸ್ಟ್.
ಹೌದು ಹೌದು.
ಆ ಟೈಮಲ್ಲೇ ನೀವು ಗ್ರೀನ್ ಪ್ಲಾಂಟ್ ಅನ್ನು ಬಳಕೆ ಮಾಡಿ 1 ಲಕ್ಷನೋ 1.25 ಲಕ್ಷನೋ ಎಷ್ಟೋ ಖರ್ಚು ಮಾಡಿರಿ ಅಂತ ಇಟ್ಕೊಳ್ಳೋಣ.
ಹಾಂ ಸರ್.
ವಿಚಾರ ಬೇಡ, ಒಂದು ಗಿಡಕ್ಕೆ 100 ರೂಪಾಯಿ ಹಿಡ್ಕೊಂಡ್ರಲ್ಲ, 100 ರೂಪಾಯಿ ಖರ್ಚು ಮಾಡೀನಿ ಅಂತ ಇಟ್ಕೊಂಬಿಡೋಣ.
100 ರೂಪಾಯಿ ಖರ್ಚು ಮಾಡಿ. ಹೌದು ಸರ್.
ಅದಕ್ಕಿಂತ ಕಡಿಮೆ ಆಗಿದೆ ನಿಮ್ದು, ಅದು ಬೇಡ, ಬರೀ 100 ರೂಪಾಯಿನ ಮಾಡಿರಿ ಅಂತ ಇಟ್ಕೊಂಬಿಡೋಣ.
ಕಡಿಮೆ ಆಯ್ತು. ಹಾಂ ಹಾಂ ಸರ್.
100 ರೂಪಾಯಿ ಖರ್ಚು ಮಾಡಿ ನೀವು ಆಲ್ರೆಡಿ ಎಷ್ಟು ತೆಗಿತಾ ಇದ್ರಿ ಇಲ್ಲಿ?
210 ಕ್ವಿಂಟಲ್ ಸರ್.
210 ಕ್ವಿಂಟಲ್, ಎಕರೆಗೆ 100 ಕ್ವಿಂಟಲ್ ಹಿಡ್ಕೊಳ್ಳೋಣ.
ಹೌದು ಸರ್.
ಎಕರೆಗೆ 100 ಕ್ವಿಂಟಲ್ 500 ಗಿಡಕ್ಕೆ ಒಂದು ಗಿಡಕ್ಕೆ 20 ಕೆಜಿ ಬಿದ್ದತ್ತೆ ನಿಮ್ದು ಅಡಿಕೆ.
ಬಿದ್ದೈತೆ. ಹೌದು ಸರ್.
ಒಂದು ಗಿಡಕ್ಕೆ 20 ಕೆಜಿ ಅಂದ್ರೆ ಇವತ್ತು 6,000 ರೂಪಾಯಿ ಹಿಡ್ಕೊಂಡು ನಾವು ಆಲ್ರೆಡಿ 1200 ರೂಪಾಯಿ, 1200 ರೂಪಾಯಿ ನೀವು ಆದಾಯ ಒಂದು ಗಿಡಕ್ಕೆ
ಹಾಂ ಸರ್. ತಗೊಂತ ಇದ್ದೀವಿ ಸರ್.
ತಗಂತ ಇದ್ರಿ ಆಲ್ರೆಡಿ ತಗೊಂಡಿದ್ದೇ ಇದು.
ಹೌದು.
ತಗೊಂಡಿದ್ರಲ್ಲೇ ನೀವು ಖರ್ಚು ಮಾಡಿದ ಎಷ್ಟು? 100 ರೂಪಾಯಿ.
100 ರೂಪಾಯಿ.
ಆ ದುಡ್ಡು ಜಾಸ್ತಿ ಅನ್ನೋ ವಿಚಾರ ನಿಮ್ಮ ಮೈಂಡ್ ಸೆಟ್ಟಲ್ಲಿ ಇತ್ತು ಅಂದ್ರೆ ಕೃಷಿ ಹೇಗೆ ಮಾಡೋದು ನಾವು?
ಹಾಂ.